ಈ ರೀತಿ ತೆಳುವಾಗಿರೋ ದೋಸೆನ ಮಾಡಿಕೊಟ್ರೆ ಒಂದು ಎರಡು ತಿನ್ನೋರು ಮೂರು ನಾಲ್ಕು ತಿನ್ನೋದು ಮಾತ್ರ ಗ್ಯಾರಂಟಿ. ಅಷ್ಟು ಚೆನ್ನಾಗಿರುತ್ತೆ ಈ ದೋಸೆ, ತುಂಬಾ ರುಚಿಯಾಗಿರುತ್ತೆ, ಹಾಗೆ ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು. ನೀರು ದೋಸೆ ಮಾಡೋದನ್ನು ತುಂಬ ಸುಲಭ ವಿಧಾನದಲ್ಲಿ ಇವತ್ತಿನ ವಿಡಿಯೋದಲ್ಲಿ ನಾನು ಇವತ್ತು ತಿಳಿಸ್ಕೊಡ್ತಾ ಇದ್ದೀನಿ. ಪೂರ್ತಿ ವಿಡಿಯೋನ ಎಲ್ಲಿ ಕೂಡ ಸ್ಕಿಪ್ ಮಾಡದೆ ನೋಡಿ. ತುಂಬ ತೆಳುವಾಗಿರೋ ದೋಸೆ, ಹಾಗೆ ಎಷ್ಟು ಹೊತ್ತು ಇಟ್ಟರೂ ಕೂಡ ತುಂಬಾ ಚೆನ್ನಾಗಿ ಸಾಫ್ಟಾಗಿ ಇರುತ್ತೆ, ಒಂಚೂರು ಕಟ್ಟಾಗೋದಿಲ್ಲ. ತುಂಬ ಸರಳ ವಿಧಾನದಲ್ಲಿ ಪರ್ಫೆಕ್ಟಾಗಿ ಹೊಸದಾಗಿ ಮಾಡೋರು ಕೂಡ ಈ ರೀತಿ ನೀರು ದೋಸೆನೇ ನೀವು ಕೂಡ ಮಾಡ್ಕೋಬೋದು. ಈ ದೋಸೆನ ಮಾಡೋದಕ್ಕೋಸ್ಕರ 2 ಗ್ಲಾಸ್ ಆಗುವಷ್ಟು ನಾನಿಲ್ಲಿ ರೇಷನ್ ಅಕ್ಕಿನ ತೊಳೆದು ರಾತ್ರಿಯೇ ನೆನೆಸಿಟ್ಕೋತಾ ಇದ್ದೀನಿ. ಬೆಳಗ್ಗೆ ಅಥವಾ ಟೈಮ್ ಇಲ್ಲ ಅಂದರೂ ಕೂಡ ಈ ರೀತಿ ದೋಸೆನ ನಾವು ರಾತ್ರಿಯೇ ನೆನೆಸಿಟ್ಟು ಬೆಳಗ್ಗೆ ದಿಢೀರಾಗಿ ಮಾಡ್ಕೋಬೋದು. ತುಂಬ ಹೊತ್ತು ಹಿಟ್ಟನ್ನು ರುಬ್ಬಿ ಫರ್ಮೆಂಟೇಷನ್ ಆಗಿ ಬಿಡೋಕಂತ ಏನಿಲ್ಲ. ಇದು ನೆಕ್ಸ್ಟ್ ಡೇ ಮಾರ್ನಿಂಗು ನಾನಿವತ್ತು ಪಾಲಕ್ ಹಾಕಿ ನೀರು ದೋಸೆನೇ ಮಾಡ್ತಾ ಇರೋದ್ರಿಂದ ಪಾಲಕ್ನ ಕುದಿಯೋದಕ್ಕೆ ಇಟ್ಟಿದ್ದೀನಿ. ಒಂದು 5 ನಿಮಿಷ ಕುದ್ರೆ ಸಾಕಾಗುತ್ತೆ, ಪಾಲಕ್ ಕೂಡ ಬೇಗ ಬೆಂದೋಗುತ್ತೆ. ಇಲ್ಲಿ ರಾತ್ರಿನೇ ಅಕ್ಕಿ ನೆನೆಸಿಟ್ಟಿದ್ನಲ್ಲ, ಅದು ಕೂಡ ಚೆನ್ನಾಗಿ ನೆಂದಿರುತ್ತೆ. ಇವಾಗ ಮಿಕ್ಸಿ ಜಾರ್ಗೆ ಅಕ್ಕಿನ ಹಾಕಿ ಒಂದು ಬ್ಯಾಚನ್ನು ನಾನಿಲ್ಲಿ ರುಬ್ಕೋತಾ ಇದ್ದೀನಿ. ನೆಕ್ಸ್ಟ್ ಬ್ಯಾಚಿಗೆ ನಾನಿಲ್ಲಿ ಅಕ್ಕಿ ಮತ್ತು ಕುದಿಸಿರುವಂಥ ಪಾಲಕ್ಕು ಒಂದು ಅರ್ಧ ಹೋಳಾಗಷ್ಟು ಕಾಯಿ ತುರಿನ, ಹಸಿ ಕಾಯಿ ತುರಿನ ಹಾಕಿ ಅದಕ್ಕೆ ಒಂದು ಸ್ವಲ್ಪ ನೀರನ್ನು ಹಾಕಿ ಮತ್ತೆ ಗ್ರೈಂಡ್ ಮಾಡ್ಕೊತಾ ಇದ್ದೀನಿ. ಈ ದೋಸೆನ ಮಾಡುವಾಗ ಬ್ಯಾಟ್ರ್ ಕರೆಕ್ಟಾಗಿದ್ದರೆ ದೋಸೆ ಮಾತ್ರ ತುಂಬಾ ಚೆನ್ನಾಗಿ ತೆಳುವಾಗಿ ಬರುತ್ತೆ. ಬ್ಯಾಟ್ರ್ ಏನಾದರೂ ಒಂದು ಸ್ವಲ್ಪ ದಪ್ಪ ಆದರೂ ಕೂಡ ಈ ದೋಸೆ ಚೆನ್ನಾಗಿ ಬರೋದಿಲ್ಲ. ನಾನು ತೋರಿಸ್ತೀನಿ ಯಾವ ರೀತಿ ಹಿಟ್ಟಿನ ಬ್ಯಾಟ್ರಿ ಇರಬೇಕು ಅಂತ. ನೋಡಿ, ಈ ರೀತಿ ನೀರನ್ನು ಹಾಕಿದಾಗ ಸ್ಪೂನಿಂದ ಈ ಥರ ಒಂಥರ ಒಂದು ಮಾರ್ಕ್ ಎಳೆದಾಗ ಅದು ಒಂಚೂರು ಮಾರ್ಕ್ ಅನ್ನೋದು ಬರಬಾರ್ದು, ಅಂದರೆ ಮಾತ್ರ ಈ ಬ್ಯಾಟ್ರ್ ಕನ್ಸಿಸ್ಟೆನ್ಸಿ ಕರೆಕ್ಟಾಗಿದೆ ಅದ ಅಂತ ಅರ್ಥ. ಆದಷ್ಟು ಸ್ವಲ್ಪ ತೆಳುವಾಗಿಯೇ ಮಾಡ್ಕೋಬೇಕು ನಾವು. ಇದಕ್ಕೆ ಒಂದು ಸ್ವಲ್ಪ ಉಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸೈಡಲ್ಲಿ ಎತ್ತಿಟ್ಕೊಂಡಿದ್ದೀನಿ. ಇವಾಗ ಅದಕ್ಕೊಂದು ಚಟ್ನಿನ ಮಾಡ್ಕೋಬೇಕೋಸ್ಕರ ಒಂದು ಸ್ವಲ್ಪ ಶೇಂಗಾನ ಹುರಿದು ಒಂದು ಸ್ವಲ್ಪ ಅದ್ರ ಜೊತೆಗೆ ಜೀರಿಗೆನ ಹುರಿದು ಇಲ್ಲಿ ಒಂದು ಅರ್ಧ ಕಪ್ ಆಗೋಷ್ಟು ಕಾಯಿ ತುರಿನ ಹಾಕಿ ಮತ್ತು ಒಂದು ಸ್ವಲ್ಪ ಪುಟಾಣಿ ಹಾಕಿ ಅದ್ರ ಜೊತೆಗೆ ಒಂದು ಸ್ವಲ್ಪ ಶೇಂಗಾನ ಹುರಿದು ಸಿಪ್ಪೆ ತೆಗೆದು ಹಾಗೆ ಒಂದು ಸ್ವಲ್ಪ 4 ಮೆಣಸಿನ್ಕಾಯಿ, ಸ್ವಲ್ಪ ಉಪ್ಪು ಹಾಗೆ ಸ್ವಲ್ಪ ಕರಿಬೇವನ್ನು ಹಾಕಿ ಈ ರೀತಿ ಒಂದ್ಸರಿ ಗ್ರೈಂಡ್ ಮಾಡಿಕೊಂಡು ಮಧ್ಯದಲ್ಲಿ ಒಂದು ಸ್ವಲ್ಪ ಕೊತ್ತಂಬರಿ ಹಾಕಿ ಇನ್ನೊಂದ್ಸರಿ ಗ್ರೈಂಡ್ ಮಾಡಿಕೊಂಡ್ರೆ ಒಗ್ಗರಣೆ ಕೊಟ್ಕೊಂಡ್ರೆ ಈ ರೀತಿ ಚಟ್ನಿ ರೆಡಿ ಆಗಿಬಿಡುತ್ತೆ. ಈ ಕಡೆ ದೋಸೆ ತವ ಕೂಡ ಕಾಯ್ದಕ್ಕೆ ಇಟ್ಕೊಂಡಿದ್ದೆ, ಚೆನ್ನಾಗಿ ಕಾದಿದೆ. ಒಂದು ಸ್ವಲ್ಪ ನೀರನ್ನು ಚಿಮುಕಿಸಿ ಅದನ್ನು ಬಟ್ಟೆಯಿಂದ ಒರೆಸಿ ಈ ರೀತಿ ಬ್ಯಾಟರ್ನ ಹಾಕ್ಕೊಂಡು ನಾವು ನೀರು ದೋಸೆ ಥರ ಹಾಕೊಳ್ಳೋದು. ಅಂದರೆ ತುಂಬಾ ಸುಲಭವಾಗಿ ಮಾಡ್ಕೋಬೋದು ಕೂಡ. ಅಥವಾ ಕಬ್ಬಿಣ ತವಾಲಿ ಏನಾದ್ರು ಇತ್ತು ಅಂದರೆ ನಿಮಗೆ ಯಾವ ರೀತಿ ಕಂಫರ್ಟೇಬಲ್ ಇರುತ್ತೆ ಆ ರೀತಿ ಮಾಡ್ಕೋಬೋದು. ನಾನಿಲ್ಲಿ ನಾನ್ ಸ್ಟಿಕ್ ತವಾನ ಬಳಸ್ಕೊಂಡಿದ್ದೀನಿ, ಅಂದರೆ ಸ್ವಲ್ಪ ಈಸಿಯಾಗಿ ಬರುತ್ತೆ ಅಂತ. ನೋಡ್ತಿರ್ಬೋದು ಎಷ್ಟು ತೆಳುವಾಗಿ ಬಂದಿದೆ ಅಂತ ಈ ದೋಸೆ. ತುಂಬಾ ಚೆನ್ನಾಗಿ ಬರುತ್ತೆ ಈ ದೋಸೆ ಮಾತ್ರ. ಖಂಡಿತ ಒಂದ್ಸರಿ ಟ್ರೈ ಮಾಡಿ ನೋಡಿ, ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ತುಂಬಾ ತೆಳುವಾಗಿ ಬರುತ್ತೆ. ಹಾಗೆ ಮತ್ತೆ ಇನ್ನೊಂದು ದೋಸೆ ಕೂಡ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ನಾನು ಈ ದೋಸೆನ ಮಾಡುವಾಗ ಮಾತ್ರ ಕಂಪಲ್ಸರಿಗೆ ತವ ಮಾತ್ರ ಹೈ ಫ್ಲೇಮಲ್ಲೇ ಇರಬೇಕು, ತುಂಬಾ ಬಿಸಿಯಾಗಿರಬೇಕು. ಇದಕ್ಕೆ ಒಂದು ಸ್ವಲ್ಪನೇ ಎಣ್ಣೆನ ಅಪ್ಲೈ ಮಾಡೋದ್ರಿಂದ ಒಂದಕ್ಕೊಂದು ಅಂಟ್ಕೊಳ್ಳೋದಿಲ್ಲ. ಸೊ ಹಾಗಾಗಿ ನಾನಿಲ್ಲಿ ಒಂದು ಸ್ವಲ್ಪ ಎಣ್ಣೆನ ಅಪ್ಲೈ ಮಾಡಿ ಮಾಡ್ಕೋತಿದ್ದೀನಿ. ನೋಡ್ಬೋದು ಈ ದೋಸೆ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ತುಂಬ ಚೆನ್ನಾಗಿ ಬಂದಿದೆ, ತುಂಬ ತೆಳುವಾಗಿ ಕೂಡ ಬಂದಿದೆ. ಎಷ್ಟು ಹೊತ್ತು ಇಟ್ಟರು ಕೂಡ ಕಟ್ಟಾಗೋದಿಲ್ಲ, ಅಷ್ಟೇ ಸಾಫ್ಟಾಗಿರುತ್ತೆ. ತುಂಬಾ ತೆಳುವಾಗಿ ಸಾಫ್ಟಾಗಿ ಬಾಯಲ್ಲಿ ಇಟ್ಟರೆ ಕರಗುವಷ್ಟು ಸಾಫ್ಟಾಗಿರುತ್ತೆ ಮಾತ್ರ. ಪಾಲಕ್ ಹಾಕಿ ಮಾಡಿ ಮಾಡೋದ್ರಿಂದ ತುಂಬಾ ಆರೋಗ್ಯಕರ ದೋಸೆ ಇದು. ಆ್ಯಂಡ್ ಎಸಿಡಿಟಿ ಕೂಡ ಆಗೋದಿಲ್ಲ ಈ ದೋಸೆನ ಮಾಡ್ಕೊಂಡು ತಿಂದರೆ. ಯಾಕಂದರೆ ಬರೀ ಅಕ್ಕಿ ಮತ್ತು ಕಾಯಿ ತುರಿ ಮತ್ತು ಪಾಲಕ್ನ ಹಾಕಿ ಮಾಡಿರೋದ್ರಿಂದ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಈ ರೀತಿ ಒಂದ್ಸರಿ ಟ್ರೈ ಮಾಡಿ ನೋಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you.